ರಾತ್ರಿ ವೇಳೆ ಯಾವ ಆಹಾರ ಸೇವಿಸಿದ್ರೆ ದಪ್ಪ ಆಗುತ್ತಾರೆ? ಆಪ್ಷನ್ಸ್ ಎ ಚಪಾತಿ, ಬಿ ಅನ್ನ, ಸಿ ರಾಗಿ ಮುದ್ದೆ, ಡಿ ಗಿಣ್ಣು. ಸರಿಯಾದ ಉತ್ತರ ಆಪ್ಷನ್ ಡಿ ಗಿಣ್ಣು. ಯಾವ ವಿಟಮಿನ್ ಕೊರತೆಯಿಂದ ಒಸಡುಗಳಲ್ಲಿ ರಕ್ತಸ್ರಾವ ಉಂಟಾಗುತ್ತದೆ? Options A vitamin B, B vitamin K, C vitamin D, D vitamin C. ಸರಿಯಾದ ಉತ್ತರ ಆಪ್ಷನ್ ಡಿ ವಿಟಮಿನ್ ಸಿ. ಸೊಳ್ಳೆಗಳು ನಮ್ಮನ್ನು ಹೇಗೆ ಗುರುತಿಸುತ್ತವೆ? ಆಪ್ಷನ್ಸ್ ಎ ಬೆವರಿನ ಮೂಲಕ, ಬಿ ಉಸಿರಾಟದ ಮೂಲಕ, ಸಿ ಮಾತಿನ ಧ್ವನಿಯಿಂದ, ಡಿ ಬಟ್ಟೆಗಳ ಮೂಲಕ. ಸರಿಯಾದ ಉತ್ತರ ಆಪ್ಷನ್ ಬಿ ಉಸಿರಾಟದ ಮೂಲಕ. ಮನೆಯ ಯಾವ ಜಾಗದಲ್ಲಿ ನವಿಲುಗರಿ ಇಟ್ಟರೆ ಹಣದ ಸಮಸ್ಯೆ ಬಗೆಹರಿಯುತ್ತದೆ? ಆಪ್ಷನ್ಸ್ ಎ ಅಡುಗೆ ಕೋಣೆ, ಬಿ ದೇವರ ಕೋಣೆ, ಸಿ ಮುಖ್ಯದ್ವಾರ, ಡಿ ಮನೆಯ ಹಾಲ್ನಲ್ಲಿ. ಸರಿಯಾದ ಉತ್ತರ ಆಪ್ಷನ್ ಸಿ ಮುಖ್ಯದ್ವಾರ. ವೀಕ್ಷಕರೇ, ಹಿಂದೂ ಧರ್ಮದಲ್ಲಿ ನವಿಲುಗರಿಯನ್ನು ಅತ್ಯಂತ ಮಂಗಳಕರ ಎಂದು ಹೇಳಲಾಗುತ್ತದೆ. ನವಿಲುಗರಿ ಧನಾತ್ಮಕ ಶಕ್ತಿಯ ಸಂಕೇತವಾಗಿದೆ. ಆದ್ದರಿಂದ ನೀವು ಮನೆಯಲ್ಲಿ ನವಿಲುಗರಿಯನ್ನು ಇಟ್ಟುಕೊಂಡರೆ ಎಲ್ಲ ತೊಂದರೆಗಳು ಶೀಘ್ರದಲ್ಲೇ ಕೊನೆಗೊಳ್ಳುತ್ತವೆ ಎಂದು ಹೇಳಲಾಗುತ್ತದೆ. ಶ್ರೀಕೃಷ್ಣನು ತನ್ನ ತಲೆಯ ಮೇಲೆ ನವಿಲುಗರಿಯನ್ನು ಧರಿಸಿರುವುದನ್ನು ನಾವು ಪುರಾಣಗಳಲ್ಲಿ ಕೇಳಿದ್ದೇವೆ, ಫೋಟೋಗಳಲ್ಲಿ ನೋಡಿದ್ದೇವೆ. ಶ್ರೀಕೃಷ್ಣ ತನ್ನ ತಲೆಯ ಮೇಲೆ ನವಿಲುಗರಿ ಇಟ್ಟುಕೊಂಡಿದ್ದ ಎನ್ನುವುದು ಕೇವಲ ಕಲ್ಪನೆಯಲ್ಲ, ಇದರ ಹಿಂದೆ ಒಂದು ಕಥೆಯೂ ಕೂಡ ಇದೆ. ಇಷ್ಟೇ ಅಲ್ಲ, ಸಂಪತ್ತಿನ ಅಧಿದೇವತೆಯಾದ ಲಕ್ಷ್ಮೀದೇವಿಗೆ ನವಿಲುಗರಿಯು ತುಂಬಾ ಪ್ರಿಯವಾದದ್ದು. ಆದ್ದರಿಂದ ಇದನ್ನು ಮನೆಯಲ್ಲಿ ಇಡುವುದರಿಂದ ಲಕ್ಷ್ಮೀದೇವಿಯ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರುತ್ತದೆ ಎಂದು ಹೇಳಲಾಗುತ್ತದೆ. ನಿಮ್ಮ ವ್ಯಾಪಾರದಲ್ಲಿ ಏರುಪೇರು ಕಾಣಿಸಿಕೊಳ್ಳುತ್ತಿದ್ದರೆ ಮತ್ತು ಆರ್ಥಿಕ ತೊಂದರೆ ಎದುರಿಸುತ್ತಿದ್ದರೆ ಕೆಲಸದ ಸ್ಥಳಗಳಲ್ಲಿ ಅಥವಾ ಮನೆಯ ಮುಖ್ಯ ದ್ವಾರದಲ್ಲಿ ನವಿಲುಗರಿಗಳನ್ನು ಇರಿಸಿ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಪೂರ್ವ ದಿಕ್ಕಿನಲ್ಲಿ ನವಿಲುಗರಿಗಳನ್ನು ಇಡುವುದು ತುಂಬಾ ಒಳ್ಳೆಯದು. ಇದರಿಂದ ಆರ್ಥಿಕ ಸಮಸ್ಯೆ ದೂರವಾಗಿ ಹಣದ ಹೊಳೆ ಹರಿಯುತ್ತದೆ.
ಶಿವನಿಗೆ ಮೀನನ್ನು ನೈವೇದ್ಯವಾಗಿ ಸಲ್ಲಿಸುವ ದೇವಸ್ಥಾನ ಯಾವ ರಾಜ್ಯದಲ್ಲಿದೆ? Options A Tamil Nadu, B Andhra Pradesh, C Kerala, D Karnataka. ಸರಿಯಾದ ಉತ್ತರ ಆಪ್ಷನ್ ಬಿ ಆಂಧ್ರ ಪ್ರದೇಶ. ವೀಕ್ಷಕರೇ, ಶಿವನಿಗೆ ಮೀನನ್ನು ನೈವೇದ್ಯವಾಗಿ ಸಲ್ಲಿಸುವ ದೇವಸ್ಥಾನ ಆಂಧ್ರ ಪ್ರದೇಶದ ವಿಜಯನಗರ ಜಿಲ್ಲೆಯಲ್ಲಿದೆ. ಆದಿಮಾನವ ಮೊದಲು ಕಂಡುಹಿಡಿದಿದ್ದು ಏನನ್ನು? ಆಪ್ಷನ್ಸ್ ಎ ನೀರು, ಬಿ ಬಟ್ಟೆ, ಸಿ ಬೆಂಕಿ, ಡಿ ಮನೆ. ಸರಿಯಾದ ಉತ್ತರ ಆಪ್ಷನ್ ಎ ನೀರು. ಮಾನಸಿಕ ಕಾಯಿಲೆ ವಿರುದ್ಧ ಹೋರಾಡಲು ನಮಗೆ ಯಾವುದು ಹೆಚ್ಚು ಸಹಾಯ ಮಾಡುತ್ತದೆ? ಆಪ್ಷನ್ಸ್ ಎ ಆಪಲ್, ಬಿ ಸಿಗಡಿ, ಸಿ ಮೀನು, ಡಿ ಡ್ರ್ಯಾಗನ್ ಫ್ರೂಟ್. ಸರಿಯಾದ ಉತ್ತರ ಆಪ್ಷನ್ ಬಿ ಸಿಗಡಿ. ಮನೆಯಲ್ಲಿ ಯಾವ ಗಿಡವಿದ್ದರೆ ಕೋವಿಡ್ ಸೋಂಕು ನಿಮ್ಮ ಬಳಿ ಸುಳಿಯುವುದಿಲ್ಲ? ಆಪ್ಷನ್ಸ್ ಎ ಅಮೃತಬಳ್ಳಿ, ಬಿ ತುಳಸಿ ಗಿಡ, ಸಿ ಅಮಲಪುರಿ, ಡಿ ತುಂಬೆ ಗಿಡ. ಸರಿಯಾದ ಉತ್ತರ ಆಪ್ಷನ್ ಎ ಅಮೃತಬಳ್ಳಿ. ವೀಕ್ಷಕರೇ, ಹಿತ್ತಲ ಗಿಡ ಮದ್ದಲ್ಲ ಎಂಬ ಗಾದೆಯೇ ಇದೆ. ಆದರೆ ನಿಮ್ಮ ಹಿತ್ತಲಿನಲ್ಲಿ ಅಮೃತಬಳ್ಳಿಯ ಒಂದು ಗಿಡವಿದ್ದರೆ ನಿಮ್ಮ ಆರೋಗ್ಯದ ಬಹುತೇಕ ಸಮಸ್ಯೆಗಳಿಗೆ ಇದು ಪರಿಹಾರ ನೀಡಬಲ್ಲದು. ಉತ್ತಮ ರೋಗನಿರೋಧಕ ಶಕ್ತಿಗಾಗಿ ಆಯುರ್ವೇದವು ನೀಡುವ ಮತ್ತೊಂದು ಸೂಪರ್ ಫುಡ್ ಇದು. ಗಿಡಮೂಲಿಕೆಗಳ ರಾಣಿ ಎಂದು ಕರೆಯಲ್ಪಡುವ ಅಮೃತಬಳ್ಳಿ ಆಯುರ್ವೇದದಲ್ಲಿ ಅದರ ಅದ್ಭುತ ಔಷಧೀಯ ಗುಣಗಳಿಗೆ ಹೆಸರುವಾಸಿಯಾಗಿದೆ. ಪ್ರಾಚೀನ ಕಾಲದಿಂದಲೂ ಭಾರತೀಯ ಔಷಧದಲ್ಲಿ ಬಳಸಲ್ಪಡುವ ಅಮೃತಬಳ್ಳಿ ಸಸ್ಯವು ಹೇರಳವಾದ ಔಷಧೀಯ ಗುಣಗಳನ್ನು ಹೊಂದಿದೆ. ಹೃದಯದ ಆಕಾರದ ಎಲೆಯನ್ನು ಹೊಂದಿರುವ ಅಮೃತಬಳ್ಳಿ ಉತ್ಕರ್ಷಣ ನಿರೋಧಕಗಳನ್ನು ಹೊಂದಿದೆ. ಇದು ಸ್ವತಂತ್ರ ರಾಡಿಕಲ್ಗಳು ಮತ್ತು ರೋಗ ಉಂಟು ಮಾಡುವ ಸೂಕ್ಷ್ಮಜೀವಿಗಳ ವಿರುದ್ಧ ಹೋರಾಡಲು ನಮಗೆ ಸಹಾಯ ಮಾಡುತ್ತದೆ. ಅಮೃತಬಳ್ಳಿಯಲ್ಲಿ ಕಂಡುಬರುವ ಅಸಾಧಾರಣ ಉರಿಯೂತದ ಶಕ್ತಿಯು ಆಗಾಗ ಕೆಮ್ಮು, ಶೀತ, ಉರಿಯೂತದಂತಹ ಯಾವುದೇ ಸಾಮಾನ್ಯ ಉಸಿರಾಟದ ಸಮಸ್ಯೆಗಳ ವಿರುದ್ಧ ಹೋರಾಡಲು ಸಹಾಯ ಮಾಡುತ್ತದೆ. ಶೀತ ಮತ್ತು ಕೆಮ್ಮು ಹೊರತುಪಡಿಸಿ ಅಮೃತಬಳ್ಳಿ ಅಸ್ತಮಾ ರೋಗಿಗಳಿಗೂ ಪರಿಹಾರವನ್ನು ನೀಡುತ್ತದೆ. ಎದೆಯ ಬಿಗಿತ, ಉಸಿರಾಟದ ತೊಂದರೆ, ಕೆಮ್ಮು ಮತ್ತು ಉಬ್ಬಸದಂತಹ ರೋಗ ಲಕ್ಷಣಗಳನ್ನು ಉತ್ತಮವಾಗಿ ನಿರ್ವಹಿಸಲು ಅಮೃತಬಳ್ಳಿ ಸಹಾಯ ಮಾಡುತ್ತದೆ.
ಹೊಸ ವರ್ಷದ ಆರಂಭದಲ್ಲಿ ಈ ಕೆಲಸ ಮಾಡಿದರೆ ವರ್ಷ ಪೂರ್ತಿ ನಿಮಗೆ ತೊಂದರೆ ಇರುವುದಿಲ್ಲ. ಆಪ್ಷನ್ಸ್: ಎ ಗಾಯತ್ರಿ ಮಂತ್ರವನ್ನು ಪಠಿಸಿ, ಬಿ ಬಡವರಿಗೆ ದಾನ ಮಾಡಿ, ಸಿ ಗಿಡ ನೆಡುವುದು, ಡಿ ನೀಲಮಣಿ ರತ್ನ ಧರಿಸುವುದು. ಸರಿಯಾದ ಉತ್ತರ ಮೇಲಿನ ಎಲ್ಲವೂ. ವೀಕ್ಷಕರೇ, ಪ್ರತಿ ಹೊಸ ವರ್ಷವನ್ನು ನಾವು ಹೊಸ ಭರವಸೆಯಿಂದ ಆರಂಭ ಮಾಡ್ತೀವಿ. ಆದರೆ ಕಾರಣಾಂತರಗಳಿಂದ ನಾವು ಅಂದುಕೊಂಡಂತೆ ನಡೆಯುವುದಿಲ್ಲ ಮತ್ತು ಸಮಸ್ಯೆಗಳ ಸುಳಿಯಲ್ಲಿ ನಾವು ಸಿಲುಕಿ ಬಿಡುತ್ತೇವೆ. ಹೊಸ ವರ್ಷವು ನಿಮಗೆ ಶುಭದಾಯಕ ಮತ್ತು ತೊಂದರೆ ಮುಕ್ತವಾಗಿರಬೇಕು ಅಂತ ನೀವು ಬಯಸಿದರೆ ಕೆಲವು ಜ್ಯೋತಿಷ್ಯ ಪರಿಹಾರಗಳು ನಿಮಗೆ ಪ್ರಯೋಜನಗಳನ್ನು ನೀಡಬಹುದು. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಆರಂಭದಲ್ಲಿ ಈ ಕೆಲಸಗಳನ್ನು ಮಾಡುವ ಮೂಲಕ ನೀವು ನಿಮ್ಮ ಜೀವನದಲ್ಲಿ ಸಂತೋಷ, ಶಾಂತಿ ಮತ್ತು ಸಮೃದ್ಧಿಯನ್ನು ತರಬಹುದು. ಹಾಗಾದ್ರೆ ಏನು ಮಾಡಬೇಕು ಅಂತ ನಾವೀಗ ತಿಳಿಯೋಣ. ವೀಕ್ಷಕರೇ, ಪ್ರತಿದಿನ ಬೆಳಗ್ಗೆ ಮತ್ತು ಸಂಜೆ ಗಾಯತ್ರಿ ಮಂತ್ರವನ್ನು ಪಠಿಸಿ. ಗಾಯತ್ರಿ ಮಂತ್ರವು ಶಕ್ತಿಯುತ ಮಂತ್ರವಾಗಿದ್ದು ಇದು ಮನಸ್ಸು ಮತ್ತು ಆತ್ಮಕ್ಕೆ ದೈವಿಕ ಬೆಳಕನ್ನು ನೀಡುತ್ತದೆ. ಇದು ಗ್ರಹಗಳ ಪ್ರಭಾವದಿಂದ ಉಂಟಾಗುವ ಅಡೆತಡೆಗಳು ಮತ್ತು ತೊಂದರೆಗಳನ್ನು ನಿವಾರಿಸಲು ಸಹಾಯ ಮಾಡುತ್ತದೆ. ಜೀವನದಲ್ಲಿ ಸಂತೋಷ, ಶಾಂತಿ, ಸಮೃದ್ಧಿ ಮತ್ತು ಯಶಸ್ಸನ್ನು ತರುತ್ತದೆ. ಇದಲ್ಲದೆ ಬಲಗೈ ತೋರು ಬೆರಳಿನಲ್ಲಿ ನೀಲಮಣಿ ರತ್ನವನ್ನು ಧರಿಸಬಹುದು. ಈ ರತ್ನವು ಜ್ಞಾನ, ಸಂಪತ್ತು ಮತ್ತು ಅದೃಷ್ಟದ ಗ್ರಹವಾದ ಗುರುಗ್ರಹಕ್ಕೆ ಸಂಬಂಧಿಸಿದೆ. ನೀಲಮಣಿ ಧರಿಸುವುದರಿಂದ ಗುರುಗ್ರಹದ ಸಕಾರಾತ್ಮಕ ಪರಿಣಾಮಗಳನ್ನು ಹೆಚ್ಚಿಸುತ್ತದೆ ಮತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಿಮ್ಮ ಗುರಿಗಳು ಮತ್ತು ಆಕಾಂಕ್ಷೆಗಳನ್ನು ಸಾಧಿಸಲು ಸಹಾಯ ಮಾಡುತ್ತದೆ. ಇನ್ನು ಗುರುವಾರ ಮತ್ತು ಶನಿವಾರ ಬಡವರು ಮತ್ತು ನಿರ್ಗತಿಕರಿಗೆ ನಿಮ್ಮ ಕೈಲಾದಷ್ಟು ಆಹಾರ, ಬಟ್ಟೆ ಅಥವಾ ಹಣವನ್ನು ದಾನ ಮಾಡಿ. ಈ ರೀತಿ ಮಾಡುವುದರಿಂದ ನೀವು ಗುರು ಮತ್ತು ಶನಿ ದೇವರನ್ನು ಮೆಚ್ಚಿಸಬಹುದು. ಇದು ಶನಿಯ ಸಾಡೆ ಸಾತಿಯಾದ ನಕಾರಾತ್ಮಕ ಪರಿಣಾಮಗಳನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ. ಅಂದಹಾಗೆ ಮನೆ ಅಥವಾ ತೋಟದಲ್ಲಿ ತುಳಸಿ ಗಿಡವನ್ನು ನೆಡಿ. ತುಳಸಿ ಒಂದು ಪವಿತ್ರ ಸಸ್ಯವಾಗಿದ್ದು ಇದನ್ನು ಸನಾತನ ಧರ್ಮದಲ್ಲಿ ಲಕ್ಷ್ಮೀ ದೇವಿಯ ರೂಪವಾಗಿ ಪೂಜಿಸಲಾಗುತ್ತಿತ್ತು. ಮನೆಯಲ್ಲಿ ತುಳಸಿ ಗಿಡವನ್ನು ನೆಡುವುದರಿಂದ ಲಕ್ಷ್ಮೀ ದೇವಿಯ ಆಶೀರ್ವಾದವನ್ನು ಪಡೆಯಲು ಸಹಾಯ ಮಾಡುತ್ತದೆ ಮತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಸಂಪತ್ತು ಮತ್ತು ಸಂತೋಷವನ್ನು ಹೆಚ್ಚಿಸುತ್ತದೆ. ಹೊಸ ವರ್ಷ ಶುರುವಾಗಿ ಹನ್ನೆರಡು ಗಂಟೆಯಾದ ತಕ್ಷಣ ಗಾಯತ್ರಿ ಮಂತ್ರವನ್ನು ಒಮ್ಮೆ ಪಠಿಸುವುದನ್ನು ಮರೆಯಬೇಡಿ. ಇದು ನಿಮ್ಮ ಜೀವನದ ಪ್ರಮುಖ ತಿರುವಾಗುತ್ತದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಹೊಸ ವರ್ಷ ಎಲ್ಲರಿಗೂ ಶುಭ ತರಲಿ. ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ ಹಾಗೂ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಹಾಗೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ.